ಜೈ ಶ್ರೀರಾಮ್. ನಮಗೆ ಮೂರು ಜನ ತಾಯಂದಿರು. ಒಂದು ಹೆತ್ತ ತಾಯಿ, ಮತ್ತೊಂದು ಭೂಮಿದೇವಿ ಭೂತಾಯಿ, ಮತ್ತೊಂದು ಗೋಮಾತೆ. ಈ ಮೂರು ಜನರಲ್ಲಿಯೂ ಕೂಡ ಹೆತ್ತ ತಾಯಿ ನಮಗೆ ಅಬ್ಬಬ್ಬ ಅಂದರೆ ಒಂದು ವರ್ಷ ಹಾಲು ಕೊಡ್ಬೋದು. ಗೋಮಾತೆ ನಮಗೆ ಮೊದಲ ಉಸಿರಿನಿಂದ ಕೊನೆಯ ಉಸಿರವರೆಗೆ ನಮಗೆ ಹಾಲನ್ನು ಗೋಮಾತೆ ಕೊಡ್ತದೆ. ಆದ ಕಾರಣ ನಮ್ಮ ತಾಯಿಗಿಂತ ಶ್ರೇಷ್ಠ ಗೋಮಾತೆಯೇ ಆಗಿದ್ದಾಳೆ. ಹಾಗೆಯೇ ನಮ್ಮ ಮೊದಲ ಉಸಿರಿನಿಂದ ಕೊನೆಯ ಉಸಿರಿನವರೆಗೆ ಭೂತಾಯಿ ಕೂಡ ನಮ್ಮನ್ನು ತುಂಬಿದ್ದಾಳೆ. ನಮ್ಮ ತಾಯಿ 9 ತಿಂಗಳು ತುಂಬಿದರೆ ಭೂದೇವಿ ಜೀವನ ಪರ್ಯಂತ ಹುಟ್ಟಿನಿಂದ ಸಾಯುವವರೆಗೆ ತುಂಬಿದ್ದಾಳೆ. ಈ ಋಣವನ್ನು ನಮಗೆ ಈ ಜನ್ಮದಲ್ಲ, ಜನ್ಮ ಜನ್ಮಾಂತರದಲ್ಲಿ ತೀರಿಸಲಿಕ್ಕಾಗುವುದಿಲ್ಲ. ಆದ ಕಾರಣ ಆದಷ್ಟು ಗೋಮಾತೆಗೆ ನಾವೆಲ್ಲರೂ ಗೌರವಿಸೋಣ, ಅದಕ್ಕೆ ಬೇಕಾದ ಪ್ರೋತ್ಸಾಹವನ್ನು ನಾವೆಲ್ಲರೂ ಕೊಡೋಣ. ಮತ್ತು ಶಾಂತಿ ನೆಮ್ಮದಿಯಿಂದ ಬದುಕಲಿಕ್ಕೆ ಗೋಮಾತೆ ನಮಗೆ ಅವಶ್ಯಕವಾಗಿ ಬೇಕೇ ಬೇಕಾಗುತ್ತದೆ. ಜೈ.